Very strong energy and also peace inside. People, Indian people are very, very beautiful and
Namaste.
Are you from?
We're from France.
ನೋಡಿ, ಇದು ಆ ಮೇಲ್ಛಾವಣಿಯಲ್ಲಿ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. Gokarna ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪುರಾಣ ಪ್ರಸಿದ್ಧವಾದ ಸ್ಥಳ. ಇದು ನಮ್ಮ ದೇಶದಲ್ಲಿಯೇ ತ್ರಿಸ್ಥಳಗಳಲ್ಲಿ ಒಂದಾದ ಪುಣ್ಯಕ್ಷೇತ್ರ. ತ್ರಿಸ್ಥಳಗಳು ಅಂದರೆ ಕಾಶಿ, ರಾಮಸೇತು ಹಾಗೂ Gokarna. ಅಷ್ಟೇ ಅಲ್ಲದೆ ಈ ಗೋಕರ್ಣವು ಭರತಖಂಡದ ಹತ್ತು ಭಾಸ್ಕರ ಕ್ಷೇತ್ರಗಳಲ್ಲೊಂದು. ಆತ್ಮಲಿಂಗವು ಭೂಸ್ಪರ್ಶ ಮಾಡಿದ ನಂತರ ಗಣಪತಿಯು ಆ ಆತ್ಮಲಿಂಗವನ್ನ ಗೋವಿನ ರೂಪದಲ್ಲಿ ಅದೃಶ್ಯವಾಗುವಂತೆ ಒಂದು ಇಲ್ಲಿ ಗುಹೆಯನ್ನ ನಿರ್ಮಿಸ್ತಾನೆ. ಹಾಗಾದ್ರೆ ಗೋಕರ್ಣದಲ್ಲಿರುವ ಆ ವಿಶಿಷ್ಟವಾದ ಗುಹೆಯನ್ನ ನೋಡ್ಕೊಂಡು ಬರೋಣ ಬನ್ನಿ. ಇದೇ ನೋಡಿ ಗೋಗರ್ಭ ಗುಹೆ. ಬನ್ನಿ, ಈ ಗುಹೆಯೊಳಗೆ ಹೋಗಿ ನೋಡ್ಕೊಂಡು ಬರೋಣ. ನೋಡಿ, ಈ ಗುಹೆಯೊಳಗೆ ಪ್ರವೇಶಿಸುತ್ತಿದ್ದಂತೆ ಇಲ್ಲಿ ಎಡಭಾಗಕ್ಕೆ ಒಂದು ವಿಶಿಷ್ಟವಾದ ಗುಹೆ ಇದೆ, ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಟ್ಟಾರೆ ಮೂರು ಗುಹೆಗಳಿದ್ದು, ಇಲ್ಲಿಂದ ಕಾಶಿಗೆ, ರಾಮೇಶ್ವರಕ್ಕೆ ಹಾಗೂ ಸಹಸ್ರ ಕೋಟಿ ಲಿಂಗೇಶ್ವರಕ್ಕೆ ಹೋಗುವ ಮಾರ್ಗಗಳಿವೆ ಎಂಬ ಪ್ರತೀತಿ ಇದೆ. ಈ ಗುಹೆಗೆ ಇಲ್ಲಿಂದ ಒಳಗಡೆ ಹೋಗ್ಲಿಕ್ಕೆ ದಾರಿ ಇದೆ. ನೋಡಿ, ಈ ರೀತಿ ಮಾರ್ಗ ಇದೆ. ಬಾವಲಿಗಳ ಸಂಖ್ಯೆ ಜಾಸ್ತಿ ಇದೆ ಇಲ್ಲಿ. ನೋಡಿ, ಇಲ್ಲಿ ಎಲ್ಲಿ ನೋಡಿದ್ರಲ್ಲೂ ಗುಹೆಗಳೇ ಕಾಣಿಸ್ತವೆ. ಇಲ್ಲಿ ನೋಡಿ, ಈ ಈ ಭಾಗದಲ್ಲೂ ಒಂದು ವಿಶೇಷವಾದ ಗುಹೆ ಇದೆ ನೋಡಿ. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಬೃಹತ್ತಾದ ನೆಲಮಾಳಿಗೆ ಇದೆ ನೋಡಿ. ಇಲ್ಲಿಂದ ಬಲಭಾಗಕ್ಕೆ ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿಂದ ಬಲಭಾಗಕ್ಕೆ ಬಂದ್ರೆ ಇಲ್ಲಿ ದೀಪಗಳನ್ನು ಹಚ್ಚಿಟ್ಟಿದ್ದಾರೆ ಶಿವರಾತ್ರಿ ಆಗಿದ್ದರಿಂದ. ಇಲ್ಲಿ ತುಂಬಾ ಕತ್ತಲೆ ಇರೋದ್ರಿಂದ ಹಾಗೂ ಗುಹೆ ಆಗಿರೋದ್ರಿಂದ ಇಲ್ಲಿ ಗುಹೆ ತುಂಬೆಲ್ಲ ಬಾವಲಿಗಳು.
ವಿಚಿತ್ರವಾದ ರಚನೆಯುಳ್ಳ ಮೇಲ್ಛಾವಣಿ ನೋಡಿ. ಇದೊಂದು ವಿಶಿಷ್ಟವಾದ ಗುಹೆ. ಈ ಗುಹೆಯಲ್ಲಿ ಯಾವುದೇ ರೀತಿಯ ಶಬ್ದ ಮಾಡುವಂಗಿಲ್ಲ. ಯಾಕಂದ್ರೆ ಇಲ್ಲಿ ವಿದೇಶಿಗರು ಸಹ ಬಂದು ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಇಲ್ಲಿ ಹಲವಾರು ಋಷಿಮುನಿಗಳು ಇಲ್ಲಿ ಬಂದು ತಪಸ್ಸನ್ನಾಚರಿಸಿದ ವಿಶೇಷವಾದ ಸ್ಥಳ ಇದು.
Uh, I'm from Kazakhstan. Very good place. So very nice, very nice, very beautiful people. Yeah.
Namaste. I'm from Russia. Gokarna is very, very special a place, and I'm very happy that I'm here that time during this celebration.
Там построили новый.
I think cave is also very important, very strong energy and also peace inside.
Какие-то свои определенные там абстракции или формы. В другом они, я не знаю, вот вчера рассказал или нет, вот это место Ади Gokarna, откуда как бы вот проявился Шивалингом, он, он там.
And I went out uh, like uh, very happy and I think enlightened, something like that. People, Indian people are very, very beautiful, and uh, they welcome every, also they're very kind, and uh, I'm in love with India, with India and Indian people.
А есть люди, которые считают, что вот как бы это как раз вот эта пещера. Вот. Но на самом деле,
<laughs>
Thank you, thank you very much.
если бы
Thank you.
ಇಲ್ಲಿ ನಾಥ ಸಂಪ್ರದಾಯದವರಿಂದ ವಿಶೇಷವಾದ ಪೂಜಾ ಕಾರ್ಯಕ್ರಮ ನಡೀತಾ ಇದೆ.
Who is talking with you is from Akash. This body was born in Russia.
Russia.
But I am long time in India. I am the member of Nath Sampradaya Panth Nateshwari from two thousand sixteen.
नाथ संप्रदाय आज से नहीं, आदि अनादि काल से चली आ रही है। नाथ संप्रदाय में सबसे पहले अवघड़ बनाया जाता है, जिसमें नाथ जनेऊ संस्कार होता है, मुंडन संस्कार होता है, फिर उनको जनेऊ प्रदान किया जाता है। पवित्री, ब्रह्मा, महेश, विष्णु, यह है नाद।
ಇಲ್ಲಿ ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಒಂದು ಮೇಲ್ಛಾವಣಿಯಲ್ಲಿ ಒಂದು ರಂಧ್ರವನ್ನು ತೋರಿಸ್ತಾ ಇದ್ದೀನಿ. ಇದು ಬೆಳಕು ಬರಲಿಕ್ಕೆ ಅಷ್ಟೇ ಅಲ್ಲದೆ ಇಲ್ಲಿ ಈ ರಂಧ್ರದ ಮೂಲಕ ಆ, ಮೇಲ್ಗಡೆ ಹತ್ತಿ ಹೋಗುವಂಥ ಸ್ಥಳ ಇದು. ಇಲ್ಲಿ ಮೇಲ್ಗಡೆ ಹತ್ತಲಿಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಏಣಿಯನ್ನ ವ್ಯವಸ್ಥೆ ಮಾಡಿರ್ತಾರೆ. ಈ ಗುಹೆಯಲ್ಲಿ ಅಗಸ್ತ್ಯ ಮುನಿಗಳು ತಪಸ್ಸನ್ನಾಚರಿಸಿದ ಸ್ಥಳ ಇದೆ. ಇಲ್ಲಿ ಮಹಾಗಣಪತಿ ಹಾಗೂ ಶಿವನ ಪ್ರತಿಮೆಗಳನ್ನು ಪ್ರತಿಷ್ಠಾಪಿಸಿದ್ದಾರೆ.
ನೋಡಿ, ಇದು ಆ ಮೇಲ್ಛಾವಣಿಯಲ್ಲಿ ಆ, ಮೂಡಿಸಿದ ರಂಧ್ರ, ಆ, ಬೆಳಕಿಗಾಗಿ ಹಾಗೂ ಮೇಲ್ಗಡೆ ಬರುವಾಗ ಇಲ್ಲಿಂದ ಹತ್ತಿ ಬರುವಂಥ ಒಂದು ವ್ಯವಸ್ಥೆ ಇತ್ತು. ನೋಡಿ, ಇಲ್ಲಿ ಕಾಣ್ತಾ ಇರೋದೇ ಈ ಭೂಗರ್ಭ ಗುಹೆ. ಈ ಗುಹೆಯ ಪಕ್ಕದಲ್ಲಿ ಸುಣ್ಣದಿಂದ ಒಂದು ಗುರುತನ್ನು ಮಾಡಿದ್ದಾರೆ. ಇಲ್ಲಿ ಒಂದು ಅಗಸ್ತ್ಯ ತೀರ್ಥ ಇದೆ. ಇಲ್ಲಿ ಸ್ವಲ್ಪ ನೀರಿದೆ ನೋಡಿ. ಇಂಥ ಬಿರು ಬೇಸಿಗೆಯಲ್ಲಿ ಇಷ್ಟು ನೀರಿದೆ ನೋಡಿ. ನೀರನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಿಸ್ಟರ್ ನಮಸ್ತೆ.
Namaste.
Are you from?
We're from France. Gokarna. It's a very nice place, authentic, because we there is not a lot of Occidental, so it's very nice for us.
Gokarna.
Mm. And Indian people is so kind. You're so kind. You're, you're trustful. Yeah, you trust anybody. Uh, you're amazing, Mm. really. My name is Rejan.
My name is uh, Magali.
ಈ ಗುಹೆಯನ್ನು ತಲುಪಬೇಕಾದರೆ Gokarna ಮಹಾಬಲೇಶ್ವರನ ದೇವಸ್ಥಾನದ ಪಕ್ಕದಲ್ಲಿರುವ ಮಹಾಗಣಪತಿ ದೇವಸ್ಥಾನದ ಪಕ್ಕದ ಒಂದು ರಸ್ತೆಯಲ್ಲಿ ಒಂದು ಕಿಲೋಮೀಟರ್ನಷ್ಟು ಸಾಗಿದರೆ ನಿಮಗೆ ಈ ಗುಹೆ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇಂತಹ ವಿಶೇಷ ವಿಷಯಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಂಬಲಿಸಿ. ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರಗಳು.